ಮಗು, ಜೀವನದಲ್ಲಿ ಒಂದೊಮ್ಮೆ ಒಂಟಿಯಾಗಿರುವುದು ಹಾಗೆ ಮೌನವಾಗಿರುವುದು ಮನಸ್ಸಿಗೆ ಹಿತವನ್ನು ತಂದುಕೊಡುತ್ತದೆ. ಹಾಗಂತ ಜೀವನದಲ್ಲಿ ಯಾವುದಾದರೂ ಒಂದು ಹಿಡಿದಿರುವ ಕೆಲಸದಲ್ಲಿ ಸೋಲೊಪ್ಪಿಕೊಂಡು ಸೋತಿದ್ದೇನೆ ಎಂದು ಒಂಟಿಯಾಗಿ ಮೌನವಾಗಿ ಬದುಕನ್ನು ಸಾಗಿಸಬೇಡ ಕಂದ. ಅದರ ಬದಲಾಗಿ ಸದಾ ಒಂದಲ್ಲ ಒಂದು ಕೆಲಸವನ್ನು ಮಾಡುತ್ತಿರು. ಆಗ ಆ ಕೆಲಸಗಳಿಂದಲೇ ನಿನಗೆ ನೆಮ್ಮದಿ ಸಿಗುತ್ತದೆ, ಸಂತೋಷ ಸಿಗುತ್ತದೆ. ಹಾಗೆ ನಾನು ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಿದ್ದೇನೆ ಎನ್ನುವ ಸಮಾಧಾನವು ನಿನ್ನ ಮನಸ್ಸಿಗೆ ದೊರೆಯುತ್ತದೆ ಕಂದ. ಯಾವ ವಿಷಯಗಳಿಗೂ ಬೇಸರವಾಗದೆ ನಿನಗೆ ಇಷ್ಟವಾಗುವ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಿರು. ಅದು ನಿನ್ನ ಜೀವನದಲ್ಲಿ ಸಂತೋಷವನ್ನು ನೀಡುತ್ತದೆ, ನಿನ್ನ ಬದುಕನ್ನು ಸುಂದರಗೊಳಿಸುತ್ತದೆ ಕಂದ. ನೀನು ಯಾವುದೇ ಕೆಲಸವನ್ನು ಪ್ರಾರಂಭಿಸುವಾಗ ನೀನು ನಂಬಿರುವ ಈ ಗುರುವನ್ನು ನೆನೆದು ಒಳ್ಳೆಯ ಸಕಾರಾತ್ಮಕ ಆಲೋಚನೆಯಿಂದ ನಿನ್ನ ದಿನವನ್ನು ಹಾಗೂ ನಿನ್ನ ಜವಾಬ್ದಾರಿಯುತ ಕೆಲಸವನ್ನು ನಿರ್ವಹಿಸು ಕಂದ. ಯಾವುದೇ ಕಾರಣಕ್ಕೂ ನೀನು ಶ್ರದ್ಧೆ ಇಟ್ಟು ಮಾಡುವ ಕೆಲಸದಲ್ಲಿ ಆಲಸ್ಯವನ್ನು ತೋರಬೇಡ. ಏಕೆಂದರೆ ಅದು ನಿನ್ನ ಬದುಕನ್ನು ನಡೆಸುವುದಕ್ಕೆ ಆಧಾರವಾಗಿರುತ್ತದೆ. ಹಾಗಾಗಿ ನಿನಗೆ ಸಿಕ್ಕಿರುವ ಕೆಲಸವನ್ನು ಪ್ರೀತಿಯಿಂದ ಹಾಗೂ ಸಂತೋಷದಿಂದ ಮಾಡುತ್ತಿರು. ಅದರಲ್ಲಿಯೇ ನಿನಗೆ ಒಂದಲ್ಲ ಒಂದು ಮುಂದುವರಿಯುವ ಅಭಿವೃದ್ಧಿಯ ದಾರಿಯು ಸಿಗುತ್ತದೆ. ಹಾಗೆ ನೀನು ಮಾಡುವ ಕೆಲಸದಲ್ಲಿ ಯಾರೇ ಎದುರಾದರೂ, ಏನೇ ಹೇಳಿದರೂ ಅಥವಾ ಏನೇ ಕೇಳಿದರೂ ಎಲ್ಲವನ್ನು ತಾಳ್ಮೆಯಿಂದ ಆ ಮಾತುಗಳನ್ನು ಆಲಿಸಿಕೊಂಡು ನಂತರ ಶಾಂತಯುತವಾದ ಉತ್ತರದ ಮಾತುಗಳನ್ನು ಹೇಳು. ಅದು ಅವರಿಗೆ ಸರಿ ಎನ್ನಿಸಿ ನಿನ್ನ ಕೆಲಸವನ್ನು ಒಪ್ಪಿಕೊಳ್ಳುವಂತಾಗಬೇಕು. ಅಷ್ಟು ತಾಳ್ಮೆಯ ಬುದ್ಧಿವಂತಿಕೆಯ ಮಾತುಗಳು ನಿನ್ನ ನಡೆ ನುಡಿಯಲ್ಲಿ ಇರಬೇಕು ಕಂದ. ನಿನ್ನ ಜೀವನದಲ್ಲಿ ಇಂತಹ ಒಳ್ಳೆಯ ಅಭ್ಯಾಸಗಳು ನಿನ್ನದಾಗಿರಬೇಕು. ಏಕೆಂದರೆ ನಿನ್ನಲ್ಲಿರುವ ಸಾಮರ್ಥ್ಯ ಹಾಗೂ ಶಕ್ತಿಯ ಸ್ವರೂಪವನ್ನು ನೀನೇ ನಿನ್ನ ಬುದ್ಧಿವಂತಿಕೆಯಿಂದ ಅರಿತಿರಬೇಕು. ಹಾಗಾಗಿ ಮಾಡುವ ಕೆಲಸದಲ್ಲಿ ಬುದ್ಧಿವಂತಿಕೆ ಇರಲಿ, ಮಾತಿನಲ್ಲಿ ಮಿತವಿರಲಿ, ಮನಸ್ಸಿನಲ್ಲಿ ಶಾಂತತೆ ತುಂಬಿರಲಿ. ಆಗ ಸಂತೋಷವು ನಿನ್ನ ಸುತ್ತಲೂ ಆವರಿಸಿರುತ್ತದೆ ಕಂದ. ನಿನ್ನ ಪ್ರತಿಯೊಂದು ಆಲೋಚನೆಗಳು ಸಹ ಸಕಾರಾತ್ಮಕತೆಯಿಂದ ಕೂಡಿರಲಿ. ಆಗ ಎಲ್ಲವೂ ನಿನಗೆ ಒಳ್ಳೆಯದೇ ಆಗುತ್ತದೆ. ಮಗು, ನಿನ್ನ ಮನಸ್ಸಿನಲ್ಲಿ ಅಂದುಕೊಂಡಿರುವ ನಿನ್ನ ಒಳ್ಳೆಯ ವಿಚಾರಧಾರೆಗಳು ಒಳ್ಳೆಯ ರೀತಿಯಲ್ಲಿ ಕಾರ್ಯರೂಪಕ್ಕೆ ಬರಲು ಸದಾ ಪ್ರಯತ್ನಪೂರ್ವಕವಾಗಿ ನಂಬಿಕೆ ಇಟ್ಟು ಕೆಲಸವನ್ನು ಪ್ರಾರಂಭಿಸು. ನಂತರ ಅದನ್ನು ಸಂಪೂರ್ಣಗೊಳಿಸು. ಇದರಿಂದ ಒಳ್ಳೆಯ ಯಶಸ್ಸು ಹಾಗೂ ಸತ್ಫಲವನ್ನು ಪಡೆಯುತ್ತೀಯ.
ಮಗು, ನಿನ್ನ ಶಕ್ತಿಯ ಸ್ವಭಾವದ ಬಗ್ಗೆ ಹಾಗೂ ಅದರ ವೇಗದ ಬಗ್ಗೆ ನಿನಗೆ ಚೆನ್ನಾಗಿ ತಿಳಿದಿರಬೇಕು. ನನ್ನಿಂದ ಏನೂ ಆಗದು ಎಂದು ಕೈಕಟ್ಟಿ ಕುಳಿತರೆ ನಿನ್ನ ಗೆಲುವಿನ ಸಾಮರ್ಥ್ಯದ ಜೊತೆಗೆ ನಿನ್ನ ಶಕ್ತಿಯು ಕೂಡ ಜಡವಾಗಿ ನಷ್ಟವಾಗಿ ಬಿಡುತ್ತದೆ. ಅದಕ್ಕಾಗಿ ನೀನು ಸದಾ ಒಳ್ಳೆಯ ಸಾಮರ್ಥ್ಯದಿಂದ, ಚುರುಕುತನದಿಂದ ನಿನ್ನ ಕೆಲಸವನ್ನು ಮಾಡುತ್ತಿರು. ಅದು ನಿನಗೆ ಒಳ್ಳೆಯ ಗೆಲುವನ್ನೇ ತಂದುಕೊಡುತ್ತದೆ. ನಿನ್ನ ಮನಸ್ಸಿನಲ್ಲಿ ಓಡುವ ಅನೇಕ ವಿಷಯಗಳಿಂದಾಗುವ ಚಂಚಲತೆಯನ್ನು ಮೊದಲು ಹೊರಹಾಕು ಕಂದ. ಏಕೆಂದರೆ ನಿನ್ನ ಆತ್ಮಬಲ ಹಾಗೂ ಶಕ್ತಿಯ ಸ್ವರೂಪವೇ ಸ್ಥಿರತೆಯಾಗಿರುತ್ತದೆ. ಹಾಗಾಗಿ ನೀನು ಏನೇ ಒಂದು ಹಿಡಿದಿರುವ ಕೆಲಸವು ಸಫಲವಾಗಿ ಗುರಿ ತಲುಪಬೇಕಾದರೆ ನಿನ್ನ ದೇಹ ಹಾಗೂ ಮನಸ್ಸು ತಾಳ್ಮೆಯ ಸ್ಥಿರತೆಯಲ್ಲಿರಬೇಕು. ಆಗ ಮಾತ್ರ ಹಿಡಿದಿರುವ ಕೆಲಸವನ್ನು ಸಾಧಿಸಿ ಗುರಿಯ ದಡವನ್ನು ಸೇರುತ್ತೀಯ. ಇದರಿಂದ ನಿನ್ನ ಬುದ್ಧಿಶಕ್ತಿಯ ಸಾಮರ್ಥ್ಯದ ರಹಸ್ಯವನ್ನು ಸ್ವತಃ ನೀನೇ ತಿಳಿಯುವಂತಾಗುತ್ತದೆ. ನಿನ್ನಲ್ಲಿರುವ ಒಳ್ಳೆಯ ಗುಣಗಳನ್ನು ಗ್ರಹಿಸುವ ಬುದ್ಧಿಶಕ್ತಿಯು ನಿನ್ನಲ್ಲಿದ್ದರೆ ನಿನಗೆ ಯಾರ ಸಹಾಯದ ಅವಶ್ಯಕತೆಯೂ ಇರುವುದಿಲ್ಲ ಕಂದ. ಏಕೆಂದರೆ ಬರುವ ಸಮಸ್ಯೆಗಳಿಗೆ ನೀನೇ ಪರಿಹಾರವನ್ನು ಕಂಡುಕೊಳ್ಳಲು ಪ್ರಯತ್ನಿಸುವೆ. ಹಾಗೆ ಆ ಪ್ರಯತ್ನದಿಂದ ನಿನ್ನ ಸಮಸ್ಯೆಗಳಿಂದ ನೀನೇ ಪಾರಾಗುವೆ. ಅದಕ್ಕಾಗಿ ಬುದ್ಧಿ, ಜ್ಞಾನ ಎಲ್ಲವನ್ನು ಗ್ರಹಿಸುವ ತಾಳ್ಮೆ ನಿನ್ನಲ್ಲಿದ್ದರೆ ಯಾವ ಸಮಸ್ಯೆಯ ಗೊಂದಲಗಳು ನಿನಗೆ ದೊಡ್ಡದಾಗಿ ಕಾಣುವುದಿಲ್ಲ ಮಗು. ಮನುಷ್ಯನ ಕಣ್ಣಿಗೆ ಕಾಣುವುದರಲ್ಲಿ ಹಾಗೂ ಎಲ್ಲ ಒಳ್ಳೆಯ ವಿಷಯಗಳನ್ನು ಕೇಳಿಸಿಕೊಳ್ಳುವಲ್ಲಿ ಆತುರತೆಯಿಂದ ವಿಫಲನಾದರೆ ಆತ ತನ್ನ ಶಕ್ತಿ ಸಾಮರ್ಥ್ಯದಲ್ಲಿ ದುರ್ಬಲನಾಗುತ್ತಾನೆ. ಹಾಗೆ ತಾನು ಮಾಡುವ ಕೆಲಸದಲ್ಲೂ ಸಹ ವಿಫಲನಾಗಿ ಸೋಲು ಕಾಣುತ್ತಾನೆ. ಅದಕ್ಕಾಗಿ ಎಲ್ಲವನ್ನು ಸಮಾಧಾನವಾಗಿ ಕೇಳಿ ನೋಡಿ ನಂತರವೇ ತನ್ನ ಒಳ್ಳೆಯ ಕೆಲಸದ ಅಭಿವೃದ್ಧಿಯ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ಆಗ ಮಾತ್ರ ಅದು ಕೈ ಹಿಡಿಯುತ್ತದೆ. ಅದಕ್ಕಾಗಿ ಮಗು, ನಿನ್ನ ಗುರಿಯಲ್ಲಿ ಹಾಗೂ ನೀನು ಮಾಡುವ ಕೆಲಸದಲ್ಲಿ ಶ್ರದ್ಧೆ, ತಾಳ್ಮೆ, ಏಕಾಗ್ರತೆ ಇರುವುದಿಲ್ಲವೋ ಅದು ನಿನ್ನ ಪ್ರಯೋಜನಕ್ಕೆ ಬರುವುದಿಲ್ಲ. ಅದಕ್ಕಾಗಿ ನೀನು ಹಿಡಿದಿರುವ ಕೆಲಸದಲ್ಲಿ ಶ್ರದ್ಧೆ ಇರಲಿ, ಏಕಾಗ್ರತೆ ತುಂಬಿರಲಿ. ಆಗ ಮಾತ್ರ ನಿನಗೆ ಅದು ಗೆಲುವನ್ನು ತಂದುಕೊಡುತ್ತದೆ. ಮಗು, ನಿನ್ನ ನಂಬಿಕೆ ಹಾಗೂ ಬುದ್ಧಿವಂತಿಕೆಯ ಜೊತೆ ಈ ಗುರುವಿನ ಅನುಗ್ರಹವು ಸದಾ ಇರುತ್ತದೆ. ಎಲ್ಲವೂ ನಿನಗೆ ಶುಭವಾಗಲಿ ಕಂದ.